ಹಾಯ್, ನಮಸ್ತೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ದಿನ ಯುಗಾದಿಯ ಒಂದು ಹೊಸ ಸಂವತ್ಸರ. ಯುಗಾದಿ ಬಂತಂದ್ರೆ ಸಾಕು, ಹೊಸ ಚಿಗುರು, ಮಾವು ಬೇವುಗಳ ಒಂದು ಹಬ್ಬ, ಒಂದು ಹೊಸ ವರ್ಷ ಅಂತ ಹೇಳ್ಬೋದು. ಈ ಒಂದು ಯುಗಾದಿ ನಿಜವಾಗಲೂ ಹೊಸ ವರ್ಷದ ಯುಗಾದಿ ಒಂದು ನೋಡಿ, ಎಲ್ಲ ಕಡೆ ಬೇವಿನ ಹೂವು ಮಹತ್ವ ಗೊತ್ತು. ಈ ಒಂದು ಬೇವಿನ ಹೂವು ಎಲ್ಲ ಕಡೆ ಅರಳಿ ನಿಂತಿದ್ದಾವೆ. ತುಂಬ ಬೇವಿದೆ ನೋಡಿ. ಈ ಒಂದು ಬೇವಿನ ಹೊಸ ವರ್ಷದ ಯುಗಾದಿ ಸಂತ ಯುಗಾದಿ ಕಳೆದದ್ದು ಯುಗಾದಿ ಮರಳಿ ಬರುತ್ತೆ. ಹೊಸ ವರ್ಷದ ಮರಳಿ ಮರಳಿ ತರುತ್ತಿದೆ ಎಂಬ ಯುಗಾದಿ ಅಂದರೆ ಈ ಒಂದು ಬೇವು ಬೆಲ್ಲದ ಯುಗಾದಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಒಂದು ಈ ಹಬ್ಬದ ವಿಶೇಷ ಮಾವು ಬೇವು ಮಿಶ್ರಣದ ಒಂದು ಹೂವು ಸಂಸ್ಥದ ಹೊಸ ಚಿಗುರು ಬಂದಿದೆ.
ಹಬ್ಬ ಮಾಡಲ್ಲ ನಮ್ಮ ಪಾರ್ವತಿ. ನಾಳೆಗೆ ಮಾಡ್ತೀರಲ್ಲ? ನಾವು ನಾಳೆ ಹೂ ಹರ್ಕೊಂಡು.
ಆ ಒಂದು ವಿಡಿಯೋ ಸ್ವಲ್ಪ ನಿಮಗಾಗಿ ಸ್ನೇಹಿತರೆ.
ಇದು ಯಾರ್ದು ಮನೆ? ನಿಮ್ದು ಮನೆ ಇದು ಯಾರ್ದು? ಹಾಂ, ಎಲ್ಲೇ ಹೋಗ್ಯಾಳ?
ಯುಗ ಯುಗಾದಿ ಕಳೆದರು ಮರಳಿ ನಿಸರ್ಗದ ನಿಯಮದ ಈ ಒಂದು ಪ್ರಕೃತಿಯ ಸೊಬಗು ಬೇವು.
ಇನ್ನೊಂದು ಎರಡು.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಕೋರುತ್ತಾ.